ಗೌರಿಬಿದನೂರು ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಕಾರ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ತಿಳಿಸಿದರು. ಗೌರಿಬಿದನೂರು ನಗರದ ಶ್ರೀ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಯಲಹಂಕ ಕ್ಷೇತ್ರದಿಂದ ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಗುಡಿಬಂಡೆ, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ತಾಲೂಕಿನ ರಸ್ತೆಗಳಲ್ಲಿ ಕಾರ್ ರ್ಯಾಲಿ ಮುಖಾಂತರ ಹೋಗಿ ಹೊಸಕೋಟೆಯಲ್ಲಿ ಬೃಹತ್ ಸಮಾವೇಶ ಏರ್ಪಡಿಸಲಾಗಿದೆ ಅಂತ ಅವರು, ಇನ್ನೂ ಚುನಾವಣಾ ದಿನಾಂಕ ನಿಗದಿಯಾಗಿಲ್ಲ, ನಮ್ಮೆಲ್ಲರ ಸಂಕಲ್ಪ ಇರುವುದು ನಮ್ಮ ದೇಶದ ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಅಂತ ಈ ಸಂಕಲ್ಪ ಯಾತ್ರೆಯನ್ನು ಮಾಡ್ತಿದ್ದೇವೆ. ಹಾಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿಕೊಳ್ಬೇಕು ಎಂದು ಅವರಲ್ಲಿ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಅದರಲ್ಲಿ ಅಲೋಕ್ ವಿಶ್ವನಾಥ್ ರವರು ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಅನೇಕ ಪ್ರಮುಖರು ಟಿಕೆಟ್ ಅನ್ನು ಕೇಳ್ತಿದ್ದು, ಬಿಜೆಪಿ ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ನೀಡಿದ್ರೂ ಸಹ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸೋದಕ್ಕೆ ಎಲ್ಲರೂ ಸಹ ಪ್ರಾಮಾಣಿಕವಾಗಿ ದುಡಿತೇವೆ ಅಂದರು.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮೋ ವಿಜಯ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಹೆಸರಿನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಯಲಹಂಕದಿಂದ ಕಾರ್ ರ್ಯಾಲಿಯನ್ನು, ಬಹಳ ದೊಡ್ಡದಾದಂಥ ಕಾರ್ ರ್ಯಾಲಿಯನ್ನು ನಾವು ಮಾಡಿದ್ವಿ. ಎಲ್ಲ ಕಾರ್ಯಕರ್ತರು ಕೂಡ ಬೂತ್ ಮಟ್ಟದ ಅಧ್ಯಕ್ಷರಾದಿಯಾಗಿ ಸ್ವಯಂ ಪ್ರೇರಿತರಾಗಿ ನಾವು ಐನೂರು ಕಾರು ಅಂತ ಹೇಳಿದ್ವಿ. ಅದಕ್ಕಿಂತ ಮೀರಿ ನಮ್ಮ ನಿರೀಕ್ಷೆಗೆ ಮೀರಿ ಇವತ್ತು ರ್ಯಾಲಿಯಲ್ಲಿ ಬಂದು ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಇನ್ನೂ ಚುನಾವಣೆ ದಿನಾಂಕ ನಿಗದಿಯಾಗಿಲ್ಲ, ಅಭ್ಯರ್ಥಿ ಯಾರು ಅಂತೇಳಿ ನಿಗದಿಯಾಗಿಲ್ಲ. ಆದರೂ ಕೂಡ ನಮ್ಮ ಸಂಕಲ್ಪ ಇರ್ತಕ್ಕಂಥದ್ದು ಈ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತಕ್ಕಂಥ ಸಂಕಲ್ಪ ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಅದರಲ್ಲಿ ಸಾಕಷ್ಟು ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಅದರಲ್ಲಿ ಅಲೋಕ್ ವಿಶ್ವನಾಥ್ರವರು ಕೂಡ ಪ್ರಬಲ ಆಕಾಂಕ್ಷಿಯಾಗಿ ಅವರು ಕೂಡ ಟಿಕೆಟನ್ನು ಕೇಳ್ತಾ ಇದ್ದಾರೆ. ಬಹಳಷ್ಟು ಜನ ಕೂಡ, ಅನೇಕ ಪ್ರಮುಖರು ಕೂಡ ಟಿಕೆಟನ್ನು ಕೇಳ್ತಾ ಇದ್ದಾರೆ. ನಾವಂತೂ ಒಂದು ಸಂಕಲ್ಪವನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರಿಗೇ ಟಿಕೆಟ್ ಕೊಟ್ಟರು ಕೂಡ ಇಲ್ಲಿ ಬಿ ಜೆ ಪಿಯ ಅಭ್ಯರ್ಥಿಯನ್ನ ಗೆಲ್ಸ್ಕೊಬೇಕು. ಜನಪರವಾಗಿರ್ತಕ್ಕಂಥ, ಜನ ಮೆಚ್ಚೋ ರೀತಿಯಲ್ಲಿ, ಜನಗಳಿಗೆ ಸ್ಪಂದಿಸೋ ರೀತಿಯಾದಂಥ ಒಬ್ಬ ಅಭ್ಯರ್ಥಿಯನ್ನ ನಮ್ಮ ವರಿಷ್ಠರು ಆಯ್ಕೆ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಮೊನ್ನೆ ನಮ್ಮ ಎಲ್ಲ ಮುಖಂಡರು ಕೂಡ ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಸಂಜೆ ಆರು ಗಂಟೆವರೆಗೂ ಕೂಡ, ಹೊಸಕೋಟೆವರೆಗೂ ಕೂಡ ಈ ಯಾತ್ರೆಯನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಏನಂದರೆ ವಿಶೇಷವಾಗಿ ಯುವಕರು ಎಲೆಕ್ಷನ್ ಡೇಟ್ ಬರ್ತಾ ಇದೆ, ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವರು ನಿಗದಿ ಮಾಡಿದಂಥ ಇದೊಂದು ಕಾರ್ಯಕ್ರಮ. ಸೊ ಆ ಯುವಕರ ಉತ್ಸಾಹಕ್ಕೆ ಕುಗ್ಗಬಾರ್ದು ಅಂತೇಳಿ ನಾವು ಚುನಾವಣೆ ದಿನಾಂಕ ನಿಗದಿ ಆಗಲಿಲ್ಲ ಅಂದ್ರೂ ಕೂಡ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದೀವಿ. ಇದಾದ ಮೇಲೆ ಕ್ಷೇತ್ರವಾರು ನಾವು ಬೂತ್ ಕಮಿಟಿಗಳು ಏನು ಮಾಡಿದ್ದೀವಿ, ಮನೆ ಮನೆಗೆ ಕೂಡ ಕೇಂದ್ರ ಸರ್ಕಾರದ ಸಾಧನೆಗಳು, ರಾಜ್ಯ ಸರ್ಕಾರದ ವೈಫಲ್ಯತೆಗಳನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಇವತ್ತು ಕಾರ್ಯಕರ್ತರ ಉತ್ಸಾಹವನ್ನು ಕುಗ್ಸೋಕ್ಕಾಗೋದಿಲ್ಲ. ಇವತ್ತು ಜೆ ಡಿ ಎಸ್ ನಮ್ಮ ಜೊತೆಯಲ್ಲಿ, ಎನ್ ಡಿ ಎ ಜೊತೆಯಲ್ಲಿ ಕೂಡ ಇವತ್ತು ಅಲಯನ್ಸ್ ಆಗಿರೋದ್ರಿಂದ ಜೆ ಡಿ ಎಸ್ ಕೂಡ ಕೆಲವು ಕ್ಷೇತ್ರಗಳಲ್ಲಿ ಬಹಳ ಪ್ರಬಲವಾಗಿದೆ. ನಾವು ಅವರಿಬ್ಬರು ಸೇರಿದ್ರೆ ಖಂಡಿತವಾಗಿ ಅಭ್ಯರ್ಥಿ ಯಾರೇ ಆದರೂ ಕೂಡ ಮೂರು ಲಕ್ಷ ಮತಗಳ ಅಂತರದಿಂದ ಗೆಲ್ತಕ್ಕಂಥ ವಿಶ್ವಾಸ ನಮಗಿದೆ.
ಸರ್, ಒಟ್ಟು ಎಷ್ಟು?
ಎಷ್ಟು ಸೀಟ್ ಅಲ್ಲ, ಇಪ್ಪತ್ತೆಂಟು ಸೀಟ್ ಗೆಲ್ಲಬೇಕು ಅಂತಾನೆ ನಾವು ಮತ್ತು ಜೆ ಡಿ ಎಸ್ ಅವರು ನಮ್ಮ ಜೊತೆಯಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದು. ನಮಗೆ ವಿಶ್ವಾಸ ಇದೆ, ನಾವು ಸರಿಯಾಗಿ ಕೆಲಸ ಮಾಡಿದ್ರೆ ನರೇಂದ್ರ ಮೋದಿ ಅವ್ರನ್ನ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ದೇಶದಲ್ಲಿ. ಸೊ ಆ ದೃಷ್ಟಿಯಿಂದ ಜನ ರಾಜ್ಯ ಸರ್ಕಾರಕ್ಕೆ ಬೇರೆ ರೀತಿಯಾದಂಥ ಜನಾಭಿಪ್ರಾಯ ಕೊಟ್ಟಿದ್ರು ಕೂಡ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಅಲಯನ್ಸ್ ಜೆ ಡಿ ಎಸ್ನ ಅಭ್ಯರ್ಥಿಗಳು ಖಂಡಿತವಾಗೂ ಗೆಲ್ತಾರೆ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ಅಲೋಕ್ ವಿಶ್ವನಾಥ್ ರವರು ಮಾತನಾಡಿ, ನರೇಂದ್ರ ಮೋದಿಯವರ ಜನಪ್ರಿಯ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವ ಕೆಲಸ ಮಾಡಬೇಕಾಗಿದೆ. ನಾನು ಬಿಜೆಪಿ ಪಕ್ಷದ ವತಿಯಿಂದ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ನಮ್ಮ ತಂದೆ ವಿಶ್ವನಾಥ್ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ. ಪಕ್ಷದ ಕಾರ್ಯಕರ್ತರ ಬೆಂಬಲದೊಂದಿಗೆ ನಾನು ಆಕಾಂಕ್ಷಿಯಾಗಿದ್ದೇನೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಶಿಧರ್, ಯುವ ಮುಖಂಡ ಭರತ್ ರೆಡ್ಡಿ, ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ರಮೇಶ್ ರಾವ್ ಶೆಲ್ಕೆ, ನಗರ ಘಟಕದ ಅಧ್ಯಕ್ಷ ಮಾರ್ಕೆಟ್ ಮೋಹನ್, ಪ್ರಧಾನ ಕಾರ್ಯದರ್ಶಿ ಜಯಣ್ಣ, ವೇಣುಮಾಧವ್, ಗ್ರಾಮಾಂತರ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಕೊರಡಿರ್ಲಪ್ಪ, ಹರೀಶ್, ಮಹಿಳಾ ಘಟಕದ ಮುನಿಲಕ್ಷ್ಮಮ್ಮ, ಚೈತ್ರ, ಮದಕರಿ, ಪಾರ್ವತಮ್ಮ, ಲೋಕಿ, ವಿಷ್ಣು ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾವು ಯಲಹಂಕಲ್ಲಿ ಕಂಟಿನ್ಯೂ ಮಾಡಿ ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರ ಮುಖಾಂತರ ಇಲ್ಲಿಗೆ ಬಂದಿದ್ದೀವಿ. ಸೊ ಏಳು ಕ್ಷೇತ್ರಗಳು ಇವತ್ತು ಆರೂವರೆ ಅಷ್ಟೊತ್ತಿಗೆ ಮುಗಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ಸೊ ನೀವು ನೋಡಿದ್ದೀರ, ಯಲಹಂಕ ಆದಮೇಲೆ ತಿರ್ಗಾ ದೊಡ್ಡಬಳ್ಳಾಪುರದಲ್ಲಿ ಆ ಕಾರ್ಯಕರ್ತರು ಗಡಿ ಎಂಟ್ರಾದ್ಮೇಲೆ ಅವ್ರು ಬಂದು ನಮ್ಮ ಜೊತೆ ಪಾಲ್ಗೊಳ್ಳೋ ಅಂಥದ್ದು. ಈಗ ಅದ್ದೂರಿಯಾಗಿ ಸ್ವಾಗತ ಮಾಡ್ತಾರೆ ಯಾವುದೇ ಕ್ಷೇತ್ರಕ್ಕೆ ಹೋದ್ರು ಕೂಡ. ಮುಖ್ಯವಾಗಿ ಏನಂದ್ರೆ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು.
ಈ- ಈ ಒಂದು ಚುನಾವಣೆಗೆ ನೀವು ತಾವು ಪ್ರಬಲ ಆಕಾಂಕ್ಷಿನ?
ಹೌದು, ಆಕಾಂಕ್ಷಿದ್ದೀನಿ.
Yes sir.
Party ವರಿಷ್ಠರು ಕೇಳಿದ್ದೀನಿ ಒಂದು ಅವಕಾಶ ಮಾಡಿಕೊಡಿ ಅಂತ. ಏನು ಕೊನೆ ಕೊನೆದಾಗಿ ಏನು ತೀರ್ಮಾನ ಮಾಡ್ತಾರೋ ಪಾರ್ಟಿಯವರು ಯಾರನ್ನೇ ಕ್ಯಾಂಡಿಡೇಟ್ ಮಾಡಿದ್ರು ಕೂಡ ಗೆಲ್ಸ್ಕೊಂಬರಂತ ಕೆಲಸ ಮಾಡ್ತಾರೆ.
ಈ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಮಾನದಂಡಗಳಿಟ್ಕೊಂಡು ಚುನಾವಣಾ ಪ್ರಚಾರ ಮಾಡ್ತೀರಾ ಸರ್?
ಇಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲ, ಈಗ ವಿಶ್ವವಾಣಿ ಫೌಂಡೇಶನಲ್ಲಿ ಡೈರೆಕ್ಟರ್ ಆಗಿದ್ದೆ ನಾನು.
ಎಸ್ ಸರ್, ನಿಮ್ಮ ಕೊಡುಗೆ? Yes sir.
So health ಕ್ಯಾಂಪ್ಗಳಿರ್ಬೋದು, ಮತ್ತು ಮಹಿಳೆಯರ ಒಂದು ಸಬಲೀಕರಣ ಪ್ರೋಗ್ರಾಮ್ಗಳು ಮಾಡೋಂಥದ್ದು ಇರ್ಬೋದು. ಮತ್ತು ಏನಂದರೆ ಪಕ್ಷದ ಕೆಲಸ ಮಾಡಿದ್ದೆ ನಾವು. ಸೊ ಯಾರೇ ಇದ್ರೂ ಕೂಡ ಕೋವಿಡ್ ಟೈಮಲ್ಲಿ ಇರ್ಬೋದು, ಬೆಡ್ಸು ಕೊಡ್ಸೋಂಥದ್ದು ಇರ್ಬೋದು, ಕೊರತೆ ಇದ್ದಾಗ ನಾವು ಯಲಹಂಕಕ್ಕೆಲ್ಲ ಕರ್ಸ್ಕೊಂಡಿದ್ದೀವಿ.